ಇನ್ನು ಕೊಲೆ ಕೇಸ್ನಲ್ಲಿ ಬಚಾವಾಗಲು ದರ್ಶನ್ ಮಾಡ್ತಿರುವಂತಹ ಮಸಲತ್ತು ಒಂದೊಂದೇ ಬಯಲಾಗ್ತಿದೆ. ಬೇರೆಯವರ ಹೆಸರಲ್ಲಿ ಸಿಮ್ ಕಾರ್ಡ್ ಬಳಸ್ತಿದ್ದಂಥ ದರ್ಶನ್ ನಡೆ ಬಗ್ಗೆ ಪೊಲೀಸರಿಗೆ ಅನುಮಾನ ಬಂದಿದೆ. ಹೀಗಾಗಿ ಅಸಲಿ ಸಿಮ್ ಕಾರ್ಡ್ ಮಾಲೀಕನನ್ನ ಈಗ ಲಾಕ್ ಮಾಡಿ ಆತನ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ದರ್ಶನ್ ಕೇಸ್ನಲ್ಲಿ ಸಿಮ್ ಕೊಡಿಸಿದವನು ಕೂಡ ಈಗ ಸಾಕ್ಷಿಯಾಗಿದ್ದಾನೆ.
ಕೊಲೆ ಕೇಸ್ನಿಂದ ಬಚಾವಾಗಲು ದರ್ಶನ್ ಕಳ್ಳಾಟ. ಬೇರೆಯವರ ಹೆಸರಲ್ಲಿ ಸಿಮ್ ಕಾರ್ಡ್ ಖರೀದಿಸಿದ್ದ ದಾಸ. ಜೈಲಿನಲ್ಲಿರೋ ಕೊಲೆ ಆರೋಪಿ ದರ್ಶನ್ ಕರಾಳ ಮುಖಗಳು ಒಂದೊಂದಾಗಿ ಬಯಲಾಗ್ತಿವೆ. ಸಾಕ್ಷ್ಯನಾಶಕ್ಕೆ ಜೈಲಿನಿಂದಲೇ ಯತ್ನ ನಡೀತಿದೆ ಎಂಬ ಸ್ಫೋಟಕ ಮಾಹಿತಿ ಹೊರಬಿದ್ದ ಹೊತ್ತಲ್ಲೇ ದರ್ಶನ್ನ ಮತ್ತಷ್ಟು ಕಳ್ಳಾಟ ಪಟಾ ಬಯಲಾಗಿದೆ. ಕೊಲೆ ಕೇಸ್ನಿಂದ ಎಸ್ಕೇಪ್ ಆಗಲು ಖತರ್ನಾಕ್ ಐಡಿಯಾ ಮಾಡಿದ್ದ ದರ್ಶನ್ ಸ್ನೇಹಿತನ ಹೆಸರಲ್ಲಿ ಸಿಮ್ ಕಾರ್ಡ್ ಖರೀದಿಸಿದ್ದ ಅನ್ನೋ ಸ್ಫೋಟಕ ಸಂಗತಿ ಹೊರಬಿದ್ದಿದೆ. ದರ್ಶನ್ ಮೊಬೈಲ್ನ ರಹಸ್ಯ ಕೆದಕಿದ ಪೊಲೀಸರಿಗೆ ದರ್ಶನ್ ಮಾಡಿರೋ ಮಸಲತ್ತು ಗೊತ್ತಾಗಿದೆ. ಮೊದಲಿನಿಂದಲೂ ಬೇರೆಯವರ ಹೆಸರಿನಲ್ಲೇ ಸಿಮ್ ಕಾರ್ಡ್ ಬಳಸ್ತಿರುವ ದರ್ಶನ್ ತನ್ನ ಹೆಸರಲ್ಲಿ ಸಿಮ್ ಖರೀದಿ ಮಾಡಿಲ್ಲ. ದರ್ಶನ್ನ ಈ ನಡೆ ಪೊಲೀಸರಿಗೆ ಅನುಮಾನ ಹುಟ್ಟಿಸಿದೆ. ಹೀಗಾಗಿ ದರ್ಶನ್ಗೆ ಸಿಮ್ ಕೊಡಿಸಿದವರನ್ನ ಲೊಕೇಶನ್ ಟ್ರೇಸ್ ಮಾಡಿ ಎತ್ತಾಕಿಕೊಂಡು ಬಂದ ಪೊಲೀಸರು ತೀವ್ರ ವಿಚಾರಣೆಗೊಳಪಡಿಸಿದ್ದಾರೆ. ನಿನ್ನ ಹೆಸರಿನಲ್ಲಿ ದರ್ಶನ್ ಸಿಮ್ ಕಾರ್ಡ್ ತೆಗೆದುಕೊಂಡಿದ್ದು ಏಕೆ? ಯಾವ ಉದ್ದೇಶಕ್ಕಾಗಿ ನಿನ್ನ ಹೆಸರಿನ ಸಿಮ್ ಕಾರ್ಡ್ ಬಳಸ್ತಿದ್ರು? ಸಿಮ್ ಖರೀದಿ ಮಾಡುವಾಗ ದರ್ಶನ್ ಏನ್ ಹೇಳಿದ್ರು? ಇಷ್ಟೊಂದು ಸ್ನೇಹಿತರಿದ್ರು ನಿನ್ನ ಹೆಸರಿನಲ್ಲೇ ಸಿಮ್ ಖರೀದಿಸಿದ್ದೇಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ಸಿಮ್ ಖರೀದಿಗೆ ದರ್ಶನ್ ಹೇಳಿದ್ದ ಅಥವಾ ಬೇರೆಯವರ ಅಂತ ವಿಚಾರಣೆ ನಡೆಸಿರುವ ಪೊಲೀಸರು ನೂರ ಅರವತ್ನಾಲ್ಕರಡಿ ಹೇಳಿಕೆ ದಾಖಲಿಸಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಏಳು ಸಾಕ್ಷಿಗಳಿಂದ ನೂರ ಅರವತ್ನಾಲ್ಕರಡಿ ವಿಡಿಯೋ ಹೇಳಿಕೆ ದಾಖಲಿಸಿರುವ ಪೊಲೀಸರು ಒಟ್ಟು ಹತ್ತೊಂಬತ್ತು ಪ್ರಮುಖ ಸಾಕ್ಷಿಗಳ ವಿಡಿಯೋವನ್ನ ರೆಡಿ ಮಾಡಿದ್ದಾರೆ. ಇದೇ ಸಾಕ್ಷಿಗಳು ದರ್ಶನ್ಗೆ ಕಂಟಕವಾಗುವ ಸಾಧ್ಯತೆ ಇದೆ. ದರ್ಶನ್ ಕೇಸ್ಗೆ ಈ ಹಿಂದೆ ಹನ್ನೆರಡು ಸಾಕ್ಷಿಗಳ ಹೇಳಿಕೆ ದಾಖಲಿಸಲಾಗಿತ್ತು. ಇದೀಗ ಹೊಸದಾಗಿ ಏಳು ಸಾಕ್ಷಿಗಳ ಹೇಳಿಕೆಯನ್ನ ಪೊಲೀಸರು ದಾಖಲಿಸಿದ್ದಾರೆ. ಇದರಲ್ಲಿ ಸ್ಟೋನಿ ಬ್ರೂಕ್ಸ್ ಹೋಟೆಲ್ನ ಮೂವರು ಸಿಬ್ಬಂದಿ ಸೇರಿ ದರ್ಶನ್ಗೆ ಸಿಮ್ ಕಾರ್ಡ್ ಕೊಟ್ಟಿದ್ದ ಸ್ನೇಹಿತನನ್ನ ಸಾಕ್ಷಿಯಾಗಿ ಮಾಡಿದ್ದಾರೆ. ಹಾಗೆಯೇ ರೇಣುಕಾಸ್ವಾಮಿ ಶವ ಸಾಗಿಸಿದವರನ್ನೇ ಐದು ಮತ್ತು ಆರನೇ ಸಾಕ್ಷಿಯನ್ನಾಗಿ ಮಾಡಿದ್ದಾರೆ. ಏಳನೇ ಸಾಕ್ಷಿಯಾಗಿ ದರ್ಶನ್ ಮನೆಯಲ್ಲಿ ಕೆಲಸಕ್ಕಿದ್ದವರ ಹೇಳಿಕೆ ನಮೂದಿಸಿದ್ದಾರೆ. ಒಟ್ಟು ಹತ್ತೊಂಬತ್ತು ಪ್ರಮುಖ ಸಾಕ್ಷಿಗಳಿಂದ ನೂರ ಅರವತ್ನಾಲ್ಕರಡಿ ವಿಡಿಯೋ ರೆಕಾರ್ಡ್ ಮಾಡಿಸಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಸುವ ಒಳಗೆ ಮತ್ತಷ್ಟು ಸಾಕ್ಷಿಗಳ ಹೇಳಿಕೆ ಮತ್ತು ಸಾಕ್ಷಿಗಳ ಸಂಗ್ರಹಿಸಲು ತನಿಖಾ ತಂಡ ಮುಂದಾಗಿದೆ. ಈ ಮಧ್ಯೆ ದರ್ಶನ್ ಅಭಿಮಾನಿಗಳ ಪುಂಡಾಟ ಹೆಚ್ಚಾಗಿದೆ. ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಯೋಗಿ ಎಂಬುವವರಿಗೆ ನಿನ್ನನ್ನ ಮುಗಿಸ್ತೇವೆ ಅಂತ ಸಂದೇಶ ಕಳುಹಿಸಿದ್ದಾರಂತೆ. ರಂಗಾರೆಡ್ಡಿ, ನಾಗರಾಜ್ ದಚ್ಚು, ವಿಶ್ವಾಸ್, ವೀರೇಶ್ ಎಂಬುವವರ ವಿರುದ್ಧ ಯೋಗಿ ಬೆದರಿಕೆ ಆರೋಪ ಮಾಡಿದ್ದಾರೆ. Bureau report, T V nine.